ಜೋರದ ಚಪ್ಪಾಳೆ ಏ ವಿಸಿಲ್ ಬರ್ಬೇಕ್ರೇ ವಿಸಿಲ್ ಬಂದ್ರೇನೆ ನಾವು ಥಿಯೇಟ್ರಲ್ಲಿ ವಿಸಿಲ್ ಅಲ್ಲ ಇಲ್ಲಿ ವಿಸಿಲ್ ಹೊಡಿಬೇಕು ರಮ್ಯಾ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕನ್ನಡಿಗರ ಕೂಟ ಮತ್ತು ಗಲ್ಫ್ ಕನ್ನಡ ಮೂವೀಸ್ ನ ಸಾರಥ್ಯದಲ್ಲಿ ಅರವತ್ತೊಂಬತ್ತನೆಯ ಕರ್ನಾಟಕ ಕನ್ನಡದ ಉತ್ಸವ ಕರ್ನಾಟಕ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಮೋಹಕ ತಾರೆ ರಮ್ಯ ಅವರು ಸದಾ ಕಾಲ ಮಿನುಗು ತಾರೆಯಾಗಿ ಇರಲಿ ಅಂತ ಹೇಳಿ ಅವರಿಗೆ ಕೊಡ್ತಾ ಇರುವಂತಹ ಅಂತಾರಾಷ್ಟ್ರೀಯ ಕನ್ನಡ ಕಣ್ಮಣಿ ಪ್ರಶಸ್ತಿಯನ್ನು ಎಲ್ಲರ ಸಮಕ್ಷಮದಲ್ಲಿ ನೀಡುತ್ತಾ ಇದ್ದೇವೆ ಇದು ಕನ್ನಡಿಗರ ಹೆಮ್ಮೆ ಪ್ರಶಸ್ತಿ ಕೊಡ್ತಾ ರವಿಕಣ್ಣನ್ ರವಿ ಕಣ್ಣನ್ ಸಾರ್ಗೆ ರೊನಾಲ್ಡ್ ಕೊಲಾಸೋ ಅವರಿಗೆ ಆರತಿ ಕೃಷ್ಣ ಮೇಡಮ್ಗೆ ತುಂಬ ಇದೆ ಧನ್ಯವಾದಗಳು ಈಗ ಇದೇ ಸಂದರ್ಭವನ್ನ ಎರಡು ಮಾತಿನೊಂದಿಗೆ ಹಂಚ್ಕೋಬೇಕು ನೀವು ನಮಸ್ಕಾರ ಹೇಗಿದ್ದೀರಾ ಸೂಪರ್ ಆಗಿದ್ದೀರಾ ಏನು ಹೇಳಿದ್ರಿ ಬೆಂಕಿ ಬೆಂಕಿ ನಂಗೆ ಅರ್ಥ ಆಯಿತು ಹೇಗಿದ್ದೀರಾ ಅಂತ ಹೇಳಿದ್ದಕ್ಕೆ ಬೆಂಕಿ ಅಂದರೆ ಇವ ಸೂಪ ಓಕೆ ಮೊದಲನೇದಾಗಿ ನಾನು ದೀಪಕ್ ಮತ್ತು ಅರುಣ್ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ನನಗೆ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಕನ್ನಡದ ಕಣ್ಮಣಿ ತುಂಬ ತುಂಬ ಧನ್ಯವಾದಗಳು ಅದು ನಾನಿವತ್ತು ಅವರು ಮತ್ತು ಗಿ ಅವರು ಜೊತೆಗೆ ನಾನು ಯಶಸ್ತಿನ ಇಸ್ಕೊಂಡಿದ್ದೀನಿ ಅಂದರೆ ನನಗಿನ್ನೂ ತುಂಬ ಖುಷಿ ಆಗ್ತಾ ಇದೆ ಯಾಕಂದರೆ ಇವತ್ತು ನಾನು ಈ ವೇದಿಕೆ ಮೇಲೆ ನಿಂತ್ಕೊಳ್ಳೋಕ್ಕೆ ಕಾರಣ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯವರು ನನಗೆ ಅಪ್ಪು ಅವ್ರ ಜೊತೆ ಅಬಿ ಬಿ ಸಿನಿಮಾದಲ್ಲಿ ಅವಕಾಶ ಸಿಗದೆ ಹೋಗಿದ್ದಿದ್ರೆ ಬಹುಶಃ ನಾನು ಇವತ್ತು ನಾನು ಏನೇ ಸಾಧನೆ ಮಾಡಿದರೂ ಅವರಲ್ಲದೆ ಸಾಧ್ಯ ಆಗ್ತಾ ಇರಲಿಲ್ಲ ಸೊ ಶಿವನ ಇಸ್ ವೆರಿ ಸ್ಪೆಷಲ್ ಫಾರ್ ಮೀ ಕಾ ಕೂಡ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಇವತ್ತು ನೀವೆಲ್ಲರೂ ಬಂದಿದ್ದೀರಾ ನಿಮ್ಮೆಲ್ಲರೂ ನೋಡಿ ತುಂಬ ಖುಷಿ ಆಯಿತು ನೀವೆಲ್ಲರೂ ಬಂದಿರೋದು ನಮ್ಮನ್ನು ನೋಡೋಕೆ ಮಾತ್ರ ಅಲ್ಲ ಹಾಯ್ ನಿಮಗೆ ಇರೋ ಕನ್ನಡದ ಮೇಲೆ ಪ್ರೀ ಹಾಡಾ ಹಾಡು ಮಾತ್ರ ಬರಲ್ಲ ಆಗಲ್ಲ ನನಗೆ ನಾನು ಏನಾದರೂ ಹಾಡಕ್ಕೆ ಶುರು ಮಾಡಿದೆ ನೀವೆಲ್ಲರೂ ಮನೆಗೆ ಹೋಗ್ಬಿಡ್ತೀರಾ ಬಟ್ ಅವರು ನಾನು ನೆನ್ನೆ ರಾತ್ರಿ ಹಾಂ ಮಾಡಿದ್ವಿ ನಿಮಗೋಸ್ಕರ ಆಫ್ರಿಕಾ ಟಪಾಕ್ ಸಾಂಗಲ್ಲಿ ಡ್ಯಾನ್ಸ್ ಮಾಡೋದಕ್ಕೆ ಸೊ ಬೇರೆ ಏನೋ ಹೇಳಬೇಕಾಗಿತ್ತು ಎಲ್ಲ ಮರ್ತೋಯ್ತು ಥ್ಯಾಂಕ್ ಯು ಎನಿವೇ ಐ ಆಮ್ ವೆರಿ ಹ್ಯಾಪಿ ಟು ಬಿ ಹಿಯರ್ ಆ್ಯಂಡ್ ಲಾಸ್ಟ್ ಒನ್ ಲೈನ್ ನನ್ನ ಜೊತೆಗೆ ಹೇಳಿ ಕನ್ನಡವೇನೇ ಕನ್ನಡವೇನೇ ಸತ್ಯ ಕನ್ನಡವೇ ಥ್ಯಾಂಕ್ ಯು ಧನ್ಯವಾದಗಳು ರಮ್ಯಾ ಅವರಿಗೆ ಈಗ ಇದೇ ಸಾಲಿನಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ನನಗೆ ಭಾಷಣ ಎಲ್ಲ ಮಾಡಕ್ ಬರಲ್ಲ ನಾನು ಅವ್ರಿಗೆ ಹೇಳಿದ್ದೆ ಇಷ್ಟು ದೂರ ಬಂದಿದೀವಿ ಇಂಟ್ರಾಕ್ಷನ್ ಮಾಡೋಣ ಅಂತ ಕ್ರೌಡ್ ಜೊತೆ ಸೊ ಮೇ ಬಿ ತ್ರೀ ಕ್ವೆಶನ್ಸ್ ಯಾರಿಗಾದ್ರು ಏನಾದ್ರೂ ಮಂತ್ಲಿ ಏನೋ ಒಂದು ಪ್ರಶ್ನೆ ಇರುತ್ತೆ ನಮ್ಮನ್ನ ಕೇಳೋದಕ್ಕೆ ಒಬ್ರು ಮೂರೇ ಮೂರು ಪ್ರಶ್ನೆ ಹೇಳಿ ಹೇಳಿ ಹಂಗೆ ಕೇಳಿ ಜೋರ ಕೇಳಿ ಒಬ್ರು ಹಲೋ ಮೇಡಮ್ ಮೇಡಮ್ ಪ್ರಶ್ನೆ ಕೇಳೋದು ಬೇಡವಾ ಇಲ್ಲ ಇಲ್ಲ ಅದನ್ನ ಅಲ್ಲ ಮೊದಲೇ ಪ್ರಶ್ನೆ ಕೇಳ್ಬಿಡಿ ಅವ್ರಿಗೆ ಗೊತ್ತು ನೀವು ಇವ್ರ ನೋಡಿಕೊಂಡು ನಿಮ್ಮನೇಲಿ ಯಾರಿಗೂ ಕಾಟ ಕೊಡ್ಬಿಡಿ ಅಷ್ಟೇ ಮೇಡಮ್ ಹೇಳಿ ನೆಕ್ಸ್ಟ್ ಕನ್ನಡ ಮೂವಿ ಯಾವುದು ಕನ್ನಡ ಮೂವಿ ಆಕ್ಚುಲಿ ಅದೇ ಆ್ಯಕ್ಚುಲಿ ಮದೇ ಪ್ರಶ್ನೆ ನೀವು ಹೇಳೋದು ನನಗೆ ಅಂದ್ಕೊಂಡೆ ಕೆಲವು ಸತಿ ದಂಪತಿಗಳನ್ನ ಮೀಟ್ ಮಾಡಿದಾಗ ನಂಗೆ ಒಂದೊಂದು ಸತಿ ಅನಿಸುತ್ತೆ ಸಿಂಗಲ್ ಆಗಿರೋದೇ ಬೆಟ್ರ್ ಅಂತ ಬಟ್ ವೆನ್ ಐ ಸಿ ಕಪಲ್ಸ್ ಲೈಕ್ ಗೀತಕಾ ಆ್ಯಂಡ್ ಶಿವಣ್ಣ ನೆನ್ನೆ ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೆ ಒನ್ ಅವರ್ ನಾವು ಚಿಚಾಟ್ ಮಾಡ್ತಾ ಇದ್ವಿ ಆ್ಯಂಡ್ ಐ ಫೆಲ್ ದಟ್ ಯು ನೋ ದೇ ಸೋ ಇನ್ ಲವ್ ವಿತ್ ಈಚ್ ಆದರ್ ದೇ ಜೋಕ್ ವಿತ್ ಈಚ್ ಆದರ್ ಫ್ರೆಂಡ್ಸ್ ಥರ ಇದ್ದಾರೆ ಲೈಕ್ ಆಲ್ ಅವರಿಬ್ಬರು ಫ್ರೆಂಡ್ಶಿಪ್ ನೋಡಿ ಅನ್ನಿಸ್ತು ಇಫ್ ಐ ಎವರ್ ಗೆಟ್ ಮ್ಯಾರಿಡ್ ಐ ಹೋಪ್ ಐ ಫೈಂಡ್ ದಟ್ ಕೈಂಡ್ ಆಫ್ ಕಂಪ್ಯಾನಿಯನ್ಶಿಪ್ ಅಂತ ಐ ಥಿಂಕ್ ತ್ರೂ ಥಿಕ್ ಕ್ಯಾನ್ ಥಿನ್ ಇತ್ತೀಚೆಗೆ

ಸೊ ಐಪಿಂಗ್ ಕಮ್ ಬ್ಯಾಕ್ ಕೂಡ ಸ್ಯಾಂಡಲ್ವುಡ್ ಕಿಂಗ್ ಸ್ಯಾಂಡಲ್ವುಡ್ ಕ್ವೀನ್ ಜೊತೆನೆ ಇರ್ಲಿ ಅಂತ ಓಡ್ಯೂ ತಿಂ ಏನ